KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ತಾಲೂಕಿನ ಭಕ್ತರಹಳ್ಳಿ, ಮಳಮಾಚನಹಳ್ಳಿ, ನಾಗಮಂಗಲ ಹಾಗೂ ಹೊಸಪೇಟೆ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಇದೇ ತಿಂಗಳ ಡಿಸೆಂಬರ್ 8ರಂದು ಮತದಾನ ಪ್ರಕ್ರಿಯೆ ನಡೆಯಲಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಗೆಲುವಿಗಾಗಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರಿಂದ ವಿಸ್ತೃತವಾಗಿ ಪ್ರಚಾರ ಮಾಡಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡಬೇಕೆಂದು ಗ್ರಾಮಗಳಿಗೆ ತೆರಳಿ ಮತಯಾಚನೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಕಾರ್ಯಕರ್ತರ ಜೊತೆಯಲ್ಲಿದ್ದು ಸಾಥ್ ನೀಡಿದರು.
ಮೇಲೆ ಇವತ್ತು ಎಲ್ಲರ ಕಣ್ಣು ಇಲ್ಲಿದೆ. ಇವತ್ತು ನಾಲ್ಕು ಪಂಚಾಯತಿಗಳು ನಾವು ಗೆಲ್ಲೇಬೇಕು, ಗೆದ್ದೇ ಗೆಲ್ತೀರ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಆ ಭಗವಂತನ ಆಶೀರ್ವಾದ ಇದೆ. ನಮ್ಗೆಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಸಂಬಂಧಿಕರುಗಳು ಕೂಡ ಖಂಡಿತ ಎಲ್ರಿಗೂ ನಿಮ್ ಸಪೋರ್ಟ್ ಇದೆ. ಯಾಕೆ ಅಂದ್ರೆ ಪ್ರತಿಯೊಬ್ರು ಫೋನ್ ಮಾಡಿ ಹೇಳ್ತಾವ್ರೆ, ಏನೇ ಆಗ್ಲಿ ಅಲ್ಲಿ ಯಾರೇ ಇದ್ರೂ ಕೂಡ ನೆಂಟರುಗಳಲ್ಲಿರ್ಬೋದು, ಯಾವ ಫ್ರೆಂಡ್ ಸರ್ಕಲ್ ಅಲ್ಲಿ ಇರ್ಬೋದು, ಯಾವುದೇ ಒಂದು ಸಂಬಂಧಗಳಲ್ಲಿರ್ಬೋದು, ಎಲ್ಲರೂ ಅಷ್ಟೇ ಹೇಳ್ತಾವ್ರೆ, ಏನೇ ಆಗ್ಲಿ ಸರಿ ನಮ್ಮವ್ರಕ ಓಟ್ ಹಾಕ್ರಿ, ಅಲ್ಲಿ ಗೆಲ್ಸ್ಕೊಳ್ರಿ, ಏನೇ ಆಗ್ಲಿ ನಮ್ದೆಲ್ಲ ಒಂದೇ ಕುಲ. ಯಾವ ಕುಲ ಅಂತಂದ್ರೆ ಕಾಂಗ್ರೆಸ್ ಕುಲ. ನಮ್ ಕಾಂಗ್ರೆಸ್ ಇವತ್ತು ಏನು ಅಭ್ಯರ್ಥಿಗಳೆಲ್ಲ ಇವತ್ತು ಕಾಂಗ್ರೆಸ್ ಪರವಾಗಿ ನಿಂತಿರೋ ಅಭ್ಯರ್ಥಿಗಳು ಇಲ್ಲಿ 16 ಜನ ಏನ್ ನಿಂತಿದ್ರಿ ಮಳಮಾಚನಹಳ್ಳಿ ಪಂಚಾಯತಿನಲ್ಲಿ, 14 ಗೆಲ್ಲೋಂಗ ಆಗ್ಲಿ. ನಮ್ಮ ಮಳಮಾಚನಹಳ್ಳಿ ಪಂಚಾಯತಿ ಇಲ್ಲಿ ಅಧ್ಯಕ್ಷರು ನಮ್ಮವ್ರು ಕಾಂಗ್ರೆಸ್ ಇಂದ ಒಬ್ಬರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳಾಗಿ ಹೊರಹೊಮ್ಮಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊತಿದ್ದೀನಿ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರ ಸಹಕಾರ ಕೂಡ ಇದೆ. ಯಾವುದೇ ತರದ ಒಂದು ಇದು ಕೂಡ ಬೇಡ, ಹಿಂಜರಿಕೆ ಬೇಡ. ಇಲ್ಲಿ ಹಿಂದೆಯಿಂದ 40-50 ವರ್ಷಗಳ ಕಾಲದಿಂದ
ಲೋಕೇಶ್, ಲೋಕೇಶ್, ಲೋಕಣ್ಣ, ಬನ್ನಿ ಲೋಕೇಶ್, ಬಾಪ ಲೋಕೇಶ್, ಲೋಕೇಶ್ ಇಲ್ಲೇ ಬನ್ನಿ, ಗೌಡ್ರನ್ ಮಾತಾಡಪ್ಪ.
ಅಣ್ಣ ಅಣ್ಣ ನಮಸ್ತೆ, ಬನ್ನಿ ಅಣ್ಣ, ನಮಸ್ತೆ ಅಣ್ಣ, ನಮಸ್ತೆ ಬನ್ನಣ್ಣ.
ಶಾಸಕರಾಗಬೇಕಾಗಿತ್ತು, ಹಣೆ ಬರ ಸರಿ ಇರಲಿಲ್ಲ. ಕಾರಣದಿಂದ ಕೇವಲ 15 ದಿವಸಗಳಿದ್ದಾಗ ಮಾತ್ರ ಅವರು ಬಂದರು. ಕಾರಣದಿಂದ ಸೋಲಾಯಿತು. ಆದರೂ ಆಗಲೇ ಬಿಟ್ಟು ಓಡೋಗ್ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಧೈರ್ಯವಾಗಿ ನಿಂತು ತಾಲೂಕಿನ ಕಷ್ಟ ಕಾರ್ಪಣ್ಯಗಳನ್ನು ಇದು ಜನಗಳಿಗೊಂದು ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡಿ ಅವರ ಕಷ್ಟ ಅಂತ ಹೋದವ್ರಿಗೆ ಮಿನಿಸ್ಟರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೋಗಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಇದು ಮಾಡ್ತಾರೆ.
ಅಷ್ಟೊತ್ತರ ಮೀಟಿಂಗ್ ಮೀಟಿಂಗ್ ರಾಜೇಗೌಡರು ಬಂದಿದ್ದಾರೆ, ಎಲ್ಲ ಅಭ್ಯರ್ಥಿಗಳೆಲ್ಲ ಸೇರಿ ಮೀಟಿಂಗ್ ಮಾಡ್ತಾ ಇದ್ದಾರೆ.
ಒಂದನೇದು. ಎರಡನೇದೇನಪ್ಪ ಅಂತಂದರೆ, ಇವತ್ತು 4 ಪಂಚಾಯತಿಗಳು ಚುನಾವಣೆ ನಮ್ಮ ತಾಲೂಕು, ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ನಡೀತಾ ಇದೆ.
ಮತ್ತೆ ಮಾತಾಡ್ತೀನಿ.
ಅದು ಯಾವುದಪ್ಪ ಅಂದರೆ ಭಕ್ತರಹಳ್ಳಿ, ಮಣಮಾಚಿನಹಳ್ಳಿ, ನಾಗಮಂಗಲ, ಇದು ಮಳಸ್ಪೇಟೆ.
ಹಾಂ ಸರಿ.
ಈ 4 ಕ್ಷೇತ್ರಗಳು ಜಂಗಮಕೋಟೆ ಹೋಬಳಿಗೆ ಸಂಬಂಧಪಟ್ಟವು. ಇಲ್ಲಿ ಅದೇ ಅಲ್ಲಿಕ್ಕಿಂತ ಇಂಪಾರ್ಟೆಂಟ್ ಆಗಿ ಸುಮಾರು 40 ವರ್ಷಗಳಿಂದ, 40 ವರ್ಷ ಅಂದರೆ ಇಲ್ಲಿ ಈ ಪಂಚಾಯತಿಗೆ ಬುನಾದಿ ಹಾಕಿರೋದು ಇವತ್ತು ಅವ್ರು ನೆನಿಬೇಕು. ಸನ್ಮಾನ್ಯ ರಾಮಣ್ಣವ್ರು ಇರ್ಬೋದು, ಇಲ್ಲ ನಮ್ಮ ಲಕ್ಷ್ಮಣವ್ರು ಇರ್ಬೋದು, ಮುನೇಗೌಡರು ತಂದೆಯವರು, ಅವ್ರು ಹಿಂದಿನಿಂದ ಒಳ್ಳೆಯ ಹೆಸರಿಟ್ಕೊಂಡು ಈ ಪಂಚಾಯತಿನ ಅವ್ರು ನೋಡಿದ್ರೆ ಯಾರು ಬೀಡಿ ಸಿಗರೇಟ್ ಕುಡಿತಿರ್ಲಿಲ್ಲ. ಹಂಗೆ ತಗೊಂಬಂದಂಥ ಕ್ಷೇತ್ರ ಇದು ನಮ್ಮ ಮಣಮಾಚನಹಳ್ಳಿ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಾವು ಇದುವರೆಗೂ ಅವ್ರು ಬಿಟ್ಟಿಲ್ಲ.
ಒಂದು ಸಾರಿ ಮಾತ್ರ ನಮ್ಮ ಕ್ಯಾಟಗಿರಿ ಬರದೇ ಇದ್ದ ಕಾರಣ ಅವರು ಚೇರ್ಮನ್ ಆದ್ರು ಅಷ್ಟೇ. ಅದು ಎಷ್ಟು 2.5 ವರ್ಷ. ಆಮೇಲೆ ತಿರ್ಗಿ ಮತ್ತೆ ನಾವೇ ಮಂಡಲ ಪಂಚಾಯತ್ಗಳಿದ್ದಾಗೂ ಕೂಡ ನಾವೇ ಚೇರ್ಮನ್ ರೀ. ನಾಗಮಂಗಲ ಮಂಡಲ ಪಂಚಾಯತ್ ಆಗಿದ್ದಾಗ ಆವಾಗೂ ನಾವೇ ಚೇರ್ಮನ್. ಅದರಿಂದ ನಮ್ಮ ಪಂಚಾಯತ್ ಏನೇ ಮಾಡಿ ಈ ಸಾರಿ ಅವ್ರು ಗೆಲ್ಬೇಕಂತ ಹೊರಟವ್ರೆ, ಅವ್ರ MLA ಅವರೇ, ನಾವು ಗೆಲ್ಲಬೇಕು ಅಂತ ಅವಕ್ಕೂ ಒಂದು ಶಪ ಇದೆ, ಒಂದು ಚಟ ಇದೆ. ಆದರೆ ಅದಕ್ಕೆ ನಾವು ಯಾವುದಕ್ಕೂ ಎದುರ್ಕೂಡ್ದು. ನಮಗೆ ಆನೆ ಬಲ ಕೊಟ್ಟವ್ರೆ. ರಾಜುಗೌಡರು ಇರ್ಬೋದು, ನಮ್ಮ ಇವ್ರು ಇರ್ಬೋದು, ಮುನಪ್ಪಣ್ಣವ್ರು ಇರ್ಬೋದು, ನಮ್ಮ ಇವ್ರು ಇರ್ಬೋದು, ರಾಜು ನಮಗೆ ಒಂದು ಆನೆ ಬಲ ಕೊಟ್ಟು ನೀವೇನೇ ಮಾಡಿ ಗೆಲ್ಬೇಕಪ್ಪ ಪಂಚಾಯತಿನ, ಉಳಿಸ್ಕೊಂಬರ್ರಿ ಅದನ್ನ ಅಂತ ಹೇಳಿದ್ದಾರೆ. ನಾವೇನೇ ಮಾಡಿ ನಾವು 14 ಜನನೂ 14 ಊರುಗಳಿಂದ ಗೆದ್ದು ಬರಲೇಬೇಕು.
ಚುನಾವಣೆ ಇರೋದು 2 ದಿವಸ.
ಚುನಾವಣೆ ಕೇವಲ 2 ದಿನ ಇರೋದು.
ಇವತ್ತು ನಾಳೆ ಇರೋದು.
ನಾಳೆನೇ ಇರೋದು.
ನಾವು ಮಾಡ್ಬೇಕಾದ್ದು ಇವತ್ತು ನಾಳೆ.
24 ಗಂಟೆ
ಅದರಿಂದ ನಾವೆಲ್ಲನೂ ಇವರ ಆಶೀರ್ವಾದದಿಂದ, ದೊಡ್ಡವರ ಆಶೀರ್ವಾದದಿಂದ ನಾವು ಹೆಂಗೆ ಉಡ್ಸ್ಕೊಂಬಂದಿದ್ವಿ ಹಿಂದೆ 24 ಪಂಚಾಯತಿ ಇದು 24 ವರ್ಷದಿಂದ ಅದೇ ರೀತಿ ಉಡ್ಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಹೇಳ್ತಾ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.